ಮುಖಂಡರಲ್ಲಿ ಎಲ್ಲರಿಗೂ ಜವಾಬ್ದಾರಿ ಹಾಕಿದ್ದಾರೆ. ಏನು ಇವತ್ತಿನ ದಿವಸ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರು ಸಮೃದ್ಧ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇಪಲ್ಲಿ ನಾಗರಾಜಣ್ಣವರು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮೊನ್ನೆ ತನಾಗಿದ್ದ ಡಿ ಸಿ ಸಿ ಡೈರೆಕ್ಟರ್ ಆದ ನಮ್ಮ ರಘುಪತಣ್ಣವರು, ಎಲ್ಲರೂ ಇಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಪಕ್ಷ ತೀರ್ಮಾನ ಮಾಡ್ಕೊಂಡಿದೆ. ನಮ್ಮ ನಾಗರಾಜನ್ನು ನಮ್ಮ ಶ್ಯಾಮೇಗೌಡರನ್ನು ಇಬ್ಬರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ನಿಮ್ಮ ಪತ್ರಕರ್ತರ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪೂರ್ವದಲ್ಲಿ ಏನಾಗಿದೆ ಅಂದ್ರೆ ನಿಮ್ಗೆ ಸಂಕಷ್ಟ ಇವಾಗ ಯಾರು ಮಾಡ್ತೀರಾ ಅಂತ. ಯಾಕಂದ್ರೆ ಆ ಕಡೆ ನಿಮ್ಮ ಸ್ನೇಹಿತರಿದ್ದಾರೆ, ಈ ಕಡೆ ಈ ಪಾರ್ಟಿ ಹೆಂಗೆ ಅಂತ ಯಾರು ನಿರ್ಧಾರ ತೆಗೆದುಕೊಂಡಿದ್ದೀರಾ ಅಲ್ಲ?
ನನಗೆ ಏನು ಆ ಥರ ಸಂಕಷ್ಟ ಏನು ಬಂದಿಲ್ಲ.
ಯಾಕಂದ್ರೆ ಕಲ್ಪ ಪ್ರಕಾಶ್ ಅವ್ರು ನಿಲ್ತಾ ಇದಾರಲ್ವಾ,
ಪಕ್ಷ ಪಕ್ಷ ನಿಜ.
ನಿಮ್ ಜೊತೆ ತುಂಬಾ ಅತ್ಯಾತ್ಮೀಯರಾಗಿದ್ದವರು.
ಏನ್ ಮಾಡ್ತೀರಾ ಅಂತ ನೀವು
ಈಗ ಹಂಗಾಗಿ ಈಗ
ಈಗೂ ಆತ್ಮೀಯರೇ, ಈಗೂ ನಾವಿಬ್ಬರು ಒಂದೇ.
ಹೆಂಗ್
ಈಗ ಬಂದಿರೋದು ಪಕ್ಷ ಬಂದಿದೆ, ಪಕ್ಷ ಜವಾಬ್ದಾರಿ ಕೊಟ್ಟಾಗ ಪಕ್ಷಕ್ಕೆ ನಡ್ಕೋಬೇಕು.
ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್ ತರಿಸೋ ಯೋಚನೆ ಇತ್ತ ಸರ್? ಇದೆಯಾ?
ಅದು ಅದು ನೋಡೋಣ, ಮಾತಾಡ್ತೀನಿ.
ನಾವು ಈ ಎರಡು ಪಕ್ಷಕ್ಕೂ ನಾನೇ ಪ್ರಬಲ ಅಭ್ಯರ್ಥಿ.
ಅದು ಈಗ ಇಷ್ಟೊತ್ತು ಅನ್ನ ಹೇಳಿದ್ರಲ್ಲ ಪಕ್ಷಕ್ಕೆ ಎಲ್ಲರೂ, ಅದು ನಾನು ನಿನ್ನೆ ಹೇಳಿದೆ, ನಿನ್ನೆ ಪ್ರಶ್ನೆ ಕೇಳಿದಾಗ ಹೇಳಿದ್ದೀನಿ, ಎಲ್ಲರೂ ಗೆಲ್ಬೇಕಂತ ನೀವು ನಿಂತ್ಕೊಳ್ಳೋದು ಹೇಳಿ ಹೇಳ್ತಾರೆ ಅವ್ರನ್ನ ಗೆಲ್ಬೇಕಲ್ಲ, ಇನ್ನು ಗೆಲ್ದರೆ ಸೋಲ್ತೀವಿ ಅಂತ ಯಾರು ಇಲ್ಲ. ಪ್ರತಿಯೊಬ್ಬರು ಅಷ್ಟೇ ಚುನಾವಣೆ ನಿಂತ್ಕೊಳ್ಳೋದು ಗೆಲ್ಬೇಕಂತ ನಿಂತ್ಕೊಳ್ಳೋದು ಅವ್ರು.
ಓಟ್ ಇವ್ರಿಗೆ ಕೇಳ್ತೀರ
ಹೌದು, ಪಕ್ಷ ಈಗ ತೀರ್ಮಾನ ಮಾಡಿದಾಗ ಪಕ್ಷಕ್ಕೆ.
ಸರಿ.
ಇದು ಪ್ರಸ್ತುತ.